ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel. ನಾವಿವತ್ತು ನಮ್ಮ ನೇಟಿಗೆ ಹೊರಟಿದ್ದೀವಿ. ನಾವು ಅಂತಂದರೆ ನಮ್ಮಮ್ಮ, ನಾನು ಮತ್ತು ನಮ್ಮ ಪಾಪು ಅಷ್ಟೇ. ನನ್ನ ಹಸ್ಬೆಂಡ್ ಬರ್ತಿಲ್ಲ. ನನ್ನ ಹಸ್ಬೆಂಡ್ಗೆ ಆಫೀಸಿಗೆ ರಜೆ ಇಲ್ಲದೆ ಇರೋ ಕಾರಣ ಅವ್ರು ಬರ್ತಿಲ್ಲ. ಅವರು ಹಾಗೆ ನಮ್ಮನ್ನ ಬಸ್ ಹತ್ತಿಸಿ ಹೋಗೋದಕ್ಕೆ ಬಂದಿದ್ದರು. ಸೊ ನಾವು ಊರಿಂದ ಬಂದು ಆಲ್ರೆಡಿ ಸಿಕ್ಸ್ ಮಂತ್ ಆಗಿತ್ತು. ಸೊ ನಮಗಂತೂ ತುಂಬ ಖುಷಿ ಆಗ್ತಿತ್ತು ಹೋಗೋದಕ್ಕೆ. ಮತ್ತು ಊರಲ್ಲಿ ನಾವು ಯಾರಿಗೂ ಹೇಳಿಲ್ಲ ನಾವು ಬರ್ತಿರೋದು. ಸರ್ಪ್ರೈಸ್ ಕೊಡೋದಕ್ಕೆ ಹೋಗ್ತಿದ್ದೀವಿ ನಮ್ಮ ಅಜ್ಜಿಗೆ. ಸೊ ನಮಗಂತೂ ತುಂಬಾ ಖುಷಿ ಆಗ್ತಿದೆ. ಹಾಗೆ ಇವತ್ತು ಲೇಟ್ ಆಗಿದ್ದ ಕಾರಣ ನಾನು ಮನೇಲಿ ವೀಡಿಯೋ ಸ್ಟಾರ್ಟ್ ಮಾಡೋದಕ್ಕಾಗಲಿಲ್ಲ. ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ವೇಟ್ ಮಾಡ್ತಿದ್ವಲ್ಲ ಬಸ್ಗೆ, ಅಲ್ಲೇ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಸೊ ನಾವು ಬೆಳಗ್ಗೆ ತಿಂಡಿ ತಿನ್ನೆಲ್ಲ ತಿನ್ಕೊಂಡಾದಮೇಲೆ ರೆಡಿಯಾಗಿ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸೊ ಬಸ್ಸು ಹನ್ನೊಂದುವರೆಗೆ ಬರ್ತೀವಿ ಅಂತ ಹೇಳಿದರು. ನಾವು ಒಂದು ಟೆನ್ ಮಿನಿಟ್ಸ್ ಮುಂಚೆನೇ ಬಂದಿದ್ವಿ. ನೆಕ್ಸ್ಟ್ ಬಸ್ ಬಂತು. ನನ್ನ ಹಸ್ಬೆಂಡ್ ಬಾಯ್ ಹೇಳಿ ಅಲ್ಲಿಂದ ಹೊರಟ್ವಿ.
ಮೇನು ಮರ್ತ್ಬಿಟ್ಟೆ ಹೋಯ್ತಾ ಇದ್ದೀರಿ, ಮೇನ್ ಮರ್ತ್ಬಿಟ್ಟೆ ಹೋಯ್ತಾ ಇದ್ದೀರಿ ಹಿಂದೆ. ಸರಿ, ಹೋಗಿ ಹೋಗಿ ಮೊದಲು ಕೂತ್ಕೊಳ್ಳಿ ಗಾಡಿ.
ಬಾಯ್. ಹಲೋ, ಹಾ, ಎಲ್ಲಿಗ್ ಬೇಡ ಕೇಳೋಣ. ಬೇಡಂತೆ ಕಣ.
ಬೇಡಂತೆ ಬಾಯ್ಲಿ ಅಮ್ಮ, ಕೊಡು ಬಾಬುಗೆ.
ಕೊಡು ಈಗ, ಇವಾಗ ಕೊಡು. ಮತ್ತೆ ಅಲ್ಲಿ ಕೂತಿದ್ದಾಗ ಬಾಬು ಲೇವ್ ಲೇವ್ ಅಂತಿದ್ದೆ.
ಈಗ ಕೊಡಲ್ಲ, ದೂರ ಇದ್ದಾಗ ಮಾತ್ರ.
ತಗೊಳವ ಈಗ. ಅವಳ್ದು ಅದು, ಅವಳ್ದು, ಪಾಪುದು ಅದು, ಪಾಪುದು. ನಿಂದು ಕೊಡು, ನಿಂದು ಕೊಡು ಪಾಪುಗೆ.
ಹಾಗೆ ಈ ಬಸ್ ಬಂದು ಸ್ಲೀಪರ್ ಕೋಚ್ ಇರೋದು. ಸೊ ಆರಾಮಾಗಿ ಕಂಫರ್ಟಬಲ್ ಆಗಿ ನಾವು ಊರಿಗೆ ಹೋಗ್ಬೋದು. ಮುಂಚೆ ಎಲ್ಲ ಸ್ಲೀಪರ್ ಕೋಚ್ ಬಸ್ಗಳು ಇರ್ತಿರ್ಲಿಲ್ಲ, ಸಿಟ್ಟಿಂಗ್ ಬಸ್ ಇರ್ತಿದ್ದು. ಅವಾಗ ತುಂಬ ತೊಂದರೆ ಅನ್ಸೋದು ಕುತ್ಕೊಂಡು ಹೋಗೋದಕ್ಕೆ. ಒಂದಿನ ಪೂರ್ತಿ ಕುತ್ಕೊಂಡು ಹೋಗ್ಬೇಕು ಅಂದರೆ ಹಿಂಸೆ ಆಗುತ್ತಲ್ವ. ಸೊ ಇವಾಗ ಸ್ಲೀಪರ್ ಬಸ್ ಆಗಿರೋದ್ರಿಂದ ಆರಾಮಾಗಿ ನಾವು ಹೋಗ್ಬೋದು. ಹಾಗೆ ಎಲ್ಲರಿಗೂ ಒಂದೊಂದು ಟಿ ವಿ ಕೂಡ ಇರುತ್ತೆ. ಟಿ ವಿನ ಈ ಬಸ್ನಲ್ಲಿ ಹಾಕಿರಲಿಲ್ಲ ಅಷ್ಟೇ. ಇನ್ನು ಮಧ್ಯಾಹ್ನ ಊಟಕ್ಕೆ ನಾನು ಪಾಪುಗೆ ಕಿಚಡಿ ಮಾಡ್ಕೊಂಡು ತೊಗೊಬಂದಿದ್ದೆ. ಸೊ ಕಿಚಡಿನ ಅವನಿಗೆ ಮಧ್ಯಾಹ್ನ ತಿನ್ನಿಸ್ತೀನಿ, ರಾತ್ರಿಗೆ ಏನಾದರೂ ಹೋಟ್ಲಲ್ಲೇ ತಿನ್ಸಿದ್ರಾಗುತ್ತೆ ಅಂತ ಹೇಳಿ. ಹಾಗೆ ನಮಗೆ ಅಮ್ಮ ಪುಳಿಯೋಗರೆ ಮಾಡ್ಕೊಂಡು ತೊಗೊಬಂದಿದ್ರು. ಸೊ ಪುಳಿಯೋಗರೆನೇ ತಿಂದ್ವಿ. ನನಗಂತೂ ಟ್ರಾವೆಲ್ ಮಾಡಬೇಕಾದ್ರೆ ಊಟ ಮಾಡೋದಕ್ಕೆ ಇಷ್ಟನೇ ಆಗಲ್ಲ, ಬಟ್ ಆದ್ರೂ ಸ್ವಲ್ಪ ತಿಂದೆ ಅಷ್ಟೇ.
पानी चाहिए मैडम?
लेना कितने का बोतल?
पानी बीस रुपए मैडम।
दे दो। ठंडा है क्या?
हाँ, ठंडा है। नॉर्मल चाहिए तो नॉर्मल पे। चलो भाई, पानी दो, पानी।
चलो भैया।
Sandwich, sandwich. कितना चाहिए बोलो?
बोला सिंह, बोला सिंह।
कितना?
तुमका ಮಾಡಿದ್ನಂತ ಒಂದ್ ತೋಪ್ ಲಾಲ್ ಕಾಯ್ಸ್ ಮಡಗಿದ್ದೀನಿ.
ಇದೊಂದು ಕಡೆ ಮಾತ್ರ ಈ ರೀತಿ ಸ್ನ್ಯಾಕ್ಸ್ ಮಾರೋದಕ್ಕೆ ಬರ್ತಾರೆ. ಬಟ್ ನಾವೇನು ತಗೊಳ್ಳಿಲ್ಲ, ನಾವು ಊಟ ಮಾಡ್ತಿದ್ವಲ್ಲ, ಸೊ ಅದಕ್ಕೋಸ್ಕರ. ಹಾಗೆ ನನಗಂತೂ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ ಏನೂ ತಿನ್ನೋದಕ್ಕೆ ಆಗಲ್ಲ, ನನಗೆ ವಾಮಿಟಿಂಗ್ ಸೆನ್ಸೇಷನ್ ಥರ ಆಗ್ತಿರುತ್ತೆ. ನಂಗೆ ಟ್ರಾವೆಲಿಂಗ್ ಅಂದ್ರೇ ಆಗಲ್ಲ. ಅಂದರೆ ಕಾ ಬೈಕಲ್ಲಿ ಹೋಗ್ಬಿಡ್ತೀನಿ, ಬಟ್ ನಂಗೆ ಕಾರು ಮತ್ತು ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ಅಂದರೆ ನನಗೆ ಆಗೋದೇ ಇಲ್ಲ. ಫುಲ್ ನಾನು ಸುಸ್ತಾಗಿ ಹೋಗ್ಬಿಟ್ಟಿರ್ತೀನಿ, ಏನೂ ಊಟನೂ ಬೇಡ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ನು ಕೂಡ ಚೆನ್ನಾಗಿ ತೊಗೊಳೋದಕ್ಕಾಗಲಿಲ್ಲ ಬಸ್ ಟ್ರಾವೆಲಿಂಗ್ನಲ್ಲಿ. ಎಷ್ಟಾಗುತ್ತೆ ನನ್ನ ಕೈಲಿ ಅಷ್ಟು ಮಾತ್ರ ತೊಗೊಂಡಿದ್ದೀನಿ. ನಂಗೆ ಫುಲ್ ಸುಸ್ತಾಗ್ತಿರುತ್ತೆ, ಏನೂ ತಿನ್ನೋದು ಬೇಡ ಏನು ಬೇಡ ಅಂತ ಅನಿಸ್ತಿರುತ್ತೆ, ವಾಮಿಟಿಂಗ್ ಥರ ಆಗ್ತಿರುತ್ತಲ್ಲ, ಸೊ ಅದಕ್ಕೋಸ್ಕರ ಸುಮ್ಮನೆ ಮನಿಕೊಂಬಿಡೋಣ ಅನ್ಸ್ಬಿಡುತ್ತೆ. ಸೊ ನನಗೆ ಎಷ್ಟಾಗುತ್ತೆ ಅಷ್ಟು ಕ್ಲಿಪ್ಪಿಂಗ್ಸ್ ಮಾತ್ರನೇ ತೊಗೊಂಡಿರೋದು ನಾನು. ಈಗ ನಾವು ಊಟ ಮಾಡ್ತಿದ್ವಲ್ಲ, ನಮ್ಮ ಪಾಪುನು ಒಂಚೂರು ತಿಂದ್ಬಿಟ್ಟು ಸೂಪರ್ ಅಂತ ಹೇಳ್ತಿದ್ದ. ಸೊ ಅದನ್ನೇ ನಾನು ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ.
ಹೆಂಗೈತವ? ಹೆಂಗೈತ್ ಮಮ್ಮಮ್ಮ? ಸೂಪರ್.
ಏನ್ ಯಾವ ಊರ್ಗೋ? ಅಲ್ಲ, ಎಲ್ಲ ಊರ್ಗ್ ಹೋಯ್ತಾ ಇರೋರು, ಇಲ್ಲಿ ಏನ್ ಆಟ ಆಡ್ಕೊಂಡ್ ಕುತ್ಕೊಳಕ್ ಬಂದಾರ? ಹತ್ತಿಸ್ಕೊಂಡ್ ಹೋಯ್ತೀನಿ ಅಂತೀರಲ್ಲ ನೀವು. ಅದೇನ್ ಮಾತಾಡ್ಬೇಕು, ಏನ್ ಮಾಡ್ಕೊಳ್ಳಿ ನೀವು?
ನಮ್ ದುಡ್ಡು ನಮಗೆ ಕೊಟ್ಬಿಡಿ, ಡಬಲ್ ತ್ರಿಬಲ್ ನಾವು ಹೋಯ್ತೀವಿ ಎಲ್ಲಾದ್ರೂ, ಆಮೇಲೆ ಹತ್ತಿಸ್ಕೊಂಡು ಹೋಗಿ.
ಎಲ್ಲ ಅವ್ರವ್ರ ಕೆಲ್ಸಕ್ಕವ್ರು ಹೋಯ್ತಾರ, ಅವ್ರ ಕಷ್ಟಕ್ಕೆ ಇವ್ರು ಇಲ್ಲಿ ಮಧ್ಯದಲ್ಲಿ ನಿಲ್ಸ್ಕೊಂಡ್ ಜಗಳ ಆಡ್ತಾರೆ.
ಅಲ್ಲ, ಲಗೇಜ್ ಹಾಕಿಸ್ಕೊಳಕ್ಕೆ ಎಲ್ಲ ಸುಮ್ಮನೆ ಕಾರಿವಲ್ಲ ಬರ್ತಾನೆ, ಸುಮ್ಮನಿರಮ್ಮ.
ಸೀಟ್ ಮಾಡುವಾಗ್ಲೇ ಮಾತಾಡ್ಕೋಬೇಕು, ಏನ್ ಲಗೇಜ್ ಅವೆ ಇಲ್ಲ ಅನ್ನೋದ್ ನೋಡ್ಕೊಂಡ್ ಹೋಗ್ಬೇಕು.
ಕಾರಿವಲ್ಲ ಕಾರಿವಲ್ಲ ಬರ್ತಾವನೆ. ಬಾಯಲ್ಲಿ ಕಾರ್ ತೋರಿಸ್ತೀನಿ ಬಾ, ಕಾರ್ ತೋರಿಸ್ತೀನಿ ಬಾ. ಕಾರು ಅಲ್ಲಿ, ಕಾರು ಅಲ್ಲಿ, ಕಾರ್ ನೋಡ್ಬಾ.
ಸೊ ನೋಡಿದ್ರಲ್ವ ಹೆಂಗೆಲ್ಲ ಜಗಳ ಆಯಿತು ಅಂತ ಹೇಳಿ. ನನಗಂತೂ ತುಂಬ ಭಯ ಆಗ್ಬಿಟ್ಟಿತ್ತು, ನಾವು ಊರಿಗೆ ಹೋಗ್ತೀವಾ ಇಲ್ವಾ, ಈ ಜಗಳ ಎಂಡಾಗುತ್ತಾ ಇಲ್ವಾ ಅಂತ ಹೇಳಿ. ಕೊನೆಯದಾಗಿ ನಮ್ಮಮ್ಮ ಮತ್ತು ಕೆಲವೊಂದಷ್ಟು ಹೆಂಗಸರು ಹೋಗಿ ಬೈದಿದ್ದಕ್ಕೆ ಆ ಜಗಳ ಅಲ್ಲಿಗೆ ಎಂಡಾಯಿತು. ಅಂದರೆ ಯಾರೋ ಒಬ್ಬರು ಲಗೇಜ್ ಹಾಕಿಸ್ಕೋಬೇಕು ಅಂತ ಹೇಳಿ ಜಗಳ ಆಡ್ತಿದ್ರು. ಬಸ್ನವರು ಲಗೇಜ್ ಹಾಕೋದಕ್ಕೆ ಜಾಗ ಇಲ್ಲ ಅಂತ ಹೇಳಿ. ಸೊ ಇಬ್ಬರ ಮಧ್ಯೆನೇ ಜಗಳ ಜಾಸ್ತಿ ಆಗಿ ಅವರು ಬಸ್ ಮಧ್ಯೆ ಮನೆಗೋಗ್ಬಿಟ್ಟಿದ್ರಂತೆ. ಅಂದರೆ ನನ್ನ ಮೇಲೆ ಬಸ್ ಹತ್ತಿಸ್ಕೊಂಡೋಗಿ ಅದು ಹೆಂಗೆ ಲಗೇಜ್ ಹಾಕಿಸ್ಕೊಳ್ಳೋಲ್ಲ ನೋಡ್ತೀನಿ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಇದೆಲ್ಲ <laughs> ತುಂಬ ಜೋರಾಗಿ ಜಗಳ ಆಡಿ ಆ ಜಗಳ ಒಂದು ಗಂಟೆ ತಗೊಂತು ಎಂಡಾಗೋದಕ್ಕೆ. ಇನ್ನು ಸಂಜೆ ನಾಲ್ಕು ಗಂಟೆಯಲ್ಲಿ ನಮಗೆ ಊಟಕ್ಕೆ ನಿಲ್ಲಿಸಿದ್ರು ಬಸ್ನವರು. ಸೊ ಸಂಜೆ ನಾಲ್ಕು ಗಂಟೆಲಿ ಯಾರು ಊಟ ಮಾಡ್ತಾರಲ್ವ, ನಮ್ಮದಂತೂ ಊಟ ಆಗಿತ್ತು. ಸೊ ಅದಕ್ಕೋಸ್ಕರ ನಾವು ಸಂಜೆ ಕಾಫಿ ಕುಡಿದ್ವಿ. ಕಾಫಿ ಕುಡಿದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡು ಅಲ್ಲೇ ತಿಂದ್ವಿ. ಇನ್ನು ಮುಂಬೈ ಬಿಟ್ಟು ಮಹಾರಾಷ್ಟ್ರದ ಕಡೆ ಬಸ್ ಎಂಟರ್ ಆಗ್ತಿದ್ದಂಗೆ ಒಳ್ಳೆ ವ್ಯೂ ಸಿಗುತ್ತೆ ನೋಡೋದಕ್ಕೆ. ಬಟ್ ನನಗೆ ಆ ವ್ಯೂ ಎಂಜಾಯ್ ಮಾಡೋಷ್ಟು ಲಕ್ಕೇ ಇಲ್ಲ ಅನಿಸುತ್ತೆ, ಗೊತ್ತಿಲ್ಲ. ನಂಗೆ ಜಾಸ್ತಿ ಹೊತ್ತು ಕೂತ್ಕೊಳ್ಳೋದಕ್ಕಾಗಲ್ಲ, ತುಂಬ ಹಿಂಸೆ ಅನ್ನಿಸ್ತಿರುತ್ತೆ ಬಸ್ಸಲ್ಲಿ. ಸೊ ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಮಾತ್ರ ನನ್ನ ಪಾಪು ಜೊತೆ ಆಟ ಆಡಿಸ್ದೆ ಮತ್ತು ಸ್ವಲ್ಪ ಸ್ವಲ್ಪ ಮಾತ್ರ ನಾನು ಕ್ಯಾಪ್ಚರ್ ಮಾಡಿಕೊಂಡೆ. ಸೊ ನಾವು ಈಗ ಮುಂಬೈಯಿಂದ ಕರ್ನಾಟಕಕ್ಕೆ ಹೋಗೋದಕ್ಕಿಂತ ಕರ್ನಾಟಕದಿಂದ ಮುಂಬೈಗೆ ಬರ್ತಿರ್ತೀವಲ್ಲ, ಆವಾಗ ವ್ಯೂಸ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಆ ವ್ಯೂ ನೋಡೋದಕ್ಕೆ ತುಂಬ ಖುಷಿ ಆಗುತ್ತೆ. ಯಾಕಂತ ಅಂದರೆ ಬರುವಾಗ, ಅಂದರೆ ಕರ್ನಾಟಕದಿಂದ ಬರುವಾಗ ಅವರು ಬೇರೆ ರೂಟಿಂದ ಬರ್ತಾರೆ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಅಲ್ಲಿ ವ್ಯೂ ಇನ್ನೂ ಚೆನ್ನಾಗಿರುತ್ತೆ. ಇನ್ನು ಸಂಜೆ ಏಳು ಗಂಟೆಗೆ ನಮಗೆ ಕಾಫಿಗೆ ನಿಲ್ಲಿಸಿದ್ರು. ನಾನೇನು ಕಾಫಿ ಕುಡಿಲಿಲ್ಲ, ನಾವು ಆಲ್ರೆಡಿ ಕುಡ್ದಿದ್ವಲ್ಲ, ಸೊ ಅದಕ್ಕೋಸ್ಕರ ಅಮ್ಮ ಪಾರ್ಟ್ನರ್ ಸಿಕ್ಕಿದ್ರು ಅಂತ ಹೇಳಿ ಮತ್ತೊಂದು ಸಲ ಕುಡಿಯೋದಕ್ಕೆ ಕೂತ್ಕೊಂಡ್ರು. ನಾನು ಸ್ವಲ್ಪ ಹೊತ್ತು ಅಲ್ಲೇ ಓಡಾಡ್ತಿದ್ದೆ. ನಂಗೆ ಬಸ್ಸೊಳಗೆ ಇದ್ದು ಇದ್ದು ಸ್ವಲ್ಪ ಎಲ್ಲಾರು ಬಸ್ ನಿಲ್ಸಿದ್ರೆ ಸಾಕು, ಕೆಳಗಡೆ ಇಳ್ದ್ಬಿಡೋಣ, ಸ್ವಲ್ಪ ಓಡಾಡ್ಕೊಂಬರೋಣ ಅನಿಸುತ್ತೆ. ಕುಂತ್ಕೊಂಡು ಕುಂತ್ಕೊಂಡೇ ಬಸ್ ಒಳಗಡೆ ಎಲ್ಲ ಫುಲ್ ಬಾಡಿ ಪೇನ್ ಆಗೋಗ್ಬಿಡುತ್ತೆ. ಯಾಕಂದರೆ ಈಗ ಪಾಪು ಬೇರೆ ಇದ್ನಲ್ವ, ಅವ್ನು ನಮ್ಮನ್ನ ತುಂಬ ಸಾಕು ಮಾಡಾಕ್ತಾನೆ ಬಸ್ ಒಳಗಡೆ. ಇನ್ನು ಅವನಿಗೆ ನಾನು ಸಂಜೆ ತಿನ್ಸೋದಕ್ಕೆ ಆ್ಯಪಲ್ನ ಕಟ್ ಮಾಡ್ಕೊಂಡು ತೊಗೊಬಂದಿದ್ದೆ. ಸೊ ಕಟ್ ಮಾಡ್ಕೊಂಡು ಇಟ್ಕೊಬಂದಿದ್ನಲ್ಲ, ಸೊ ಅದಕ್ಕೋಸ್ಕರ ಅದ್ರ ಕಲರೆಲ್ಲ ಚೇಂಜ್ ಆಗಿತ್ತು. ನಾನು ಕೊಡೋದು ಬೇಡ ಅಂತಿದ್ದೆ, ಆದರೆ ಅಮ್ಮ ಏನಾಗಲ್ಲ ಫ್ರೂಟ್ ಅಲ್ವಾ ಕೊಡು ಅಂತ ಹೇಳಿ ಕೊಡಿಸಿದ್ರು. ಇನ್ನು ನಮ್ಮ ಪಾಪುಗೂ ಅಷ್ಟೇ, ಅವನಿಗೆ ಡೈಲಿ ಮನೆಗೆ ಎದ್ಮೇಲೆ ಫ್ರೂಟ್ ತಿಂದು ಅಭ್ಯಾಸ ಆಗ್ಬಿಟ್ಟಿದೆ. ಆ ಟೈಮಲ್ಲಿ ನಾವು ಅವನಿಗೆ ಫ್ರೂಟ್ ಕೊಡಲಿಲ್ಲ ಅಂದರೆ ಅವ್ನು ಜಾಸ್ತಿ ಆಟ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ ಅಂತ ಹೇಳಿ ನಾನು ಮುಂಚೆನೇ ಪ್ರಿಪೇರ್ ಆಗಿ ಅವ್ನಿಗೆ ಫ್ರೂಟ್ನೆಲ್ಲ ಕಟ್ ಮಾಡ್ಕೊಂಡು ತಂದಿದ್ದೆ. ಇನ್ನು ರಾತ್ರಿ ಊಟಕ್ಕೆ ಒಂದು ಹತ್ತು ಗಂಟೆ ಹಂಗೆ ಊಟಕ್ಕೆ ನಿಲ್ಲಿಸಿದ್ರು. ಆವಾಗ ನಾವು ಪನ್ನೀರ್ ಟಿಕ್ಕಾ ಮಸಾಲ ಮತ್ತು ತಂದೂರಿ ರೊಟ್ಟಿನ ತೊಗೊಂಡ್ವಿ. ಇಲ್ಲಿ ಕಾಸ್ಟು ಸ್ವಲ್ಪ ಜಾಸ್ತಿ ಇರುತ್ತೆ, ಬಟ್ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ ಕಾಸ್ಟಿನ ತಕ್ಕನಾಗಿ. ಅದೊಂದು ಬೇಜಾರು ಬಸ್ಸಲ್ಲಿ ಟ್ರಾವೆಲ್ ಮಾಡ್ಬೇಕಾದ್ರೆ. ಸೊ ಏನು ಮಾಡೋಕ್ಕಾಗಲ್ಲ, ಸಿಕ್ಕಿದ್ದು ತಿನ್ನಬೇಕು ಅಂತ ಹೇಳಿ ಅದನ್ನೇ ತಿಂದ್ವಿ. ಇನ್ನು ಪಾಪುಗೆ ನಾನು ತಂದೂರಿ ರೊಟ್ಟಿ ಏನು ತಿನ್ಸೋದಕ್ಕೆ ಹೋಗಲಿಲ್ಲ. ಇನ್ನು ಪಾಪುಗೆ ನಾನು ಇಡ್ಲಿ ತರಿಸಿದ್ದೆ. ಇಡ್ಲಿ ಆದರೆ ಸಾಫ್ಟಾಗಿರುತ್ತೆ ಮತ್ತು ಅವ್ನ ಡೈಜೆಷನ್ಗೂ ಈಸಿ ಆಗುತ್ತೆ ಅಂತ ಹೇಳಿ ಇಡ್ಲಿನ ತಿನ್ನಿಸ್ದೆ. ಇನ್ನು ರಾತ್ರಿ ಊಟ ಎಲ್ಲ ಆದಮೇಲೆ ನಾನು ಏನು ವೀಡಿಯೋ ರೆಕಾರ್ಡ್ ಮಾಡೋದಕ್ಕೆ ಹೋಗಲಿಲ್ಲ. ನಂಗೆ ಊಟ ಆದಮೇಲೆ ಸ್ವಲ್ಪ ಚೆನ್ನಾಗಿ ಅನ್ಸಲ್ಲ ಬಸ್ನಲ್ಲಿ, ಸೊ ಅದಕ್ಕೋಸ್ಕರ.
ಇನ್ನು ಬೆಳಗ್ಗಿನ ತಿಂಡಿಗೆ ಕಡೂರಿನಲ್ಲಿ ಒಂದು ಸೆವೆನ್ ತರ್ಟಿ ಹಂಗೆ ನಿಲ್ಲಿಸಿದ್ರು. ಸೊ ಅವಾಗ ಪಾಪುನ ಎತ್ಕೊಂಡು ಅಲ್ಲಿ ತಿಂಡಿ ತಿನ್ನೋಕ್ಕಾಗಲ್ಲ, ಅಷ್ಟೊಳಗೆ ಬಸ್ ಹೊರಟ್ಬಿಡುತ್ತೆ ಅಂತ ಹೇಳಿ ಇಡ್ಲಿ ವಡೆ ತೊಗೊಂಡು ಬಂದ್ವಿ, ಪಾರ್ಸಲ್ ಬಸ್ಸಲ್ಲೇ ತಿನ್ನೋಣ ಅಂತ ಹೇಳಿ. ನಾವು ತಿಂಡಿನೆಲ್ಲ ತಿನ್ಕೊಂಡು ಒಂದು ಸ್ವಲ್ಪ ಹೊತ್ತು ಮಲಗಿದ್ವಿ. ಒಂದು ಹತ್ತುವರೆ ಹಂಗೆ ನಮಗೆ ಚನ್ನರಾಯಪಟ್ಟಣಕ್ಕೆ ತೊಗೊಂಡೋಗಿ ಬಸ್ ನಿಲ್ಲಿಸ್ತು. ಸೊ ಅವಾಗಂದ್ರೆ ನಮಗೆ ಫುಲ್ ಖುಷಿ, ನಮ್ಮ ಮನೆಗೆ ಹೋಗ್ಬಿಟ್ವೇನೋ ಅನ್ನೋಷ್ಟು ಖುಷಿ ಆಗುತ್ತೆ ನಮ್ಮ ಚನ್ನರಾಯಪಟ್ಟಣಕ್ಕೆ ಬಂದರೆ. ಹಾಗೆ ನಾವು ಇವತ್ತು ಹೋಗ್ತಿರೋದು ನಮ್ಮ ಅಜ್ಜಿ ಊರಿಗೆ, ನಮ್ಮ ಅಜ್ಜಿಗೆ ಸರ್ಪ್ರೈಸ್ ಕೊಡೋಣ ಅಂತ ಹೇಳಿ. ಸೊ ನಾವಲ್ಲಿಂದ ಬಸ್ಸಲ್ಲಿ ಹೋಗಲಿಲ್ಲ, ಪಾಪುನ ಎತ್ಕೊಂಡು ಲಗೇಜೆಲ್ಲ ಇಟ್ಕೊಂಡು ಬಸ್ಸಲ್ಲಿ ಹತ್ತಿ ಇಳೋದಕ್ಕಾಗಲ್ಲ ಅಂತ ಹೇಳಿ ಆಟೋನೇ ಮಾಡ್ಕೊಂಡು ಹೋದ್ವಿ. ಚನ್ನರಾಯಪಟ್ಟಣದಿಂದ ನಮ್ಮ ಅಜ್ಜಿ ಊರಿಗೆ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ಇದು ನಮ್ಮ ಖುಷಿಗಂತೂ ಲಿಮಿಟೇ ಇರಲಿಲ್ಲ. ಯಾಕಂತಂದರೆ ನಾವು ಪ್ರತಿ ಸಲ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡು ಬಂದಾಗೆಲ್ಲ ನಮ್ಮ ಅಜ್ಜಿ ಯಾರಿಗೆ ಗೊತ್ತಾಗ್ಬಿಟ್ಟಿರೋದು, ಇಲ್ಲ ಕೆಲವೊಂದು ಸಲ ನಾವೇ ಹೇಳ್ಬಿಟ್ಟಿರೋವು. ಈ ಸಲ ಯಾರಿಗೂ ಗೊತ್ತಾಗ್ದಂಗೆ ಹೋಗ್ತಿರೋದು. ಸೊ ಅದಕ್ಕೋಸ್ಕರ ಫುಲ್ ಖುಷಿ ಆಗ್ಬಿಟ್ಟಿತ್ತು ನಮಗಂತೂ. ಇನ್ನು ಬೆಳಗ್ಗೆದ್ದು ಮಖನೂ ತೊಳೆದಿಲ್ಲ ನಾವು, ಬ್ರಷ್ಷು ಮಾಡಿಲ್ಲ, ಹಾಗೆ ಹೋಗ್ತಿದ್ದೀವಿ.
ಮತ್ತೆ
ಯಾರು ಇಲ್ವಲ್ ಮಮ್ಮಿ, ಬಾಗ್ಲಕ್ಕೈತೆ.
ಎಲ್ಲೋದ್ಲು?
ಅವ್ವ ನೀರು, ಹ್ಞೂ ಅಜ್ಜಿ ಈಗ ಬಂದು ನೀರು ತುಂಬಕ್ಕೆ ಹೋಗೈತೆ ಅನ್ಸುತ್ತೆ ಅವ್ವ.
ಅಲ್ಲಿ ನಿಂತ್ಕೊ. ತಡಿ, ನಾನು ನೋಡ್ಬೇಕು. ಇತ್ಲ ಬಾ, ನೋಡ್ಬಿಟ್ಟು ಬರ್ತೀನಿ ಬಾ.
ತಾಳು
ಬೇಡ, ಅವನು.
ಎಂತ ಬುದ್ಧಿ ಕಲ್ತಿದ್ದೀರ ನೀವು? ಯಾವ
ಅವ್ವ ಕಣವ,
ಯಾಕ ಮಗ್ನೆ?
ಅಜ್ಜಿ ಇಲ್ಲ ನಮ್ಮ ಅಜ್ಜಿ.
ಅಜ್ಜಿ ಮುತ್ತಜ್ಜಿ ಎಲ್ಗೋಗಿದ್ದೆ?
ನಡಿ ಬಾ, ಕಡೆ ತೆಗಿ, ಅಲ್ಲಿ ಆಟೋದಲ್ಲಿ ದುಡ್ಡು ಕೊಡ್ಬೇಕು.
ಬಾಗ್ಲು ತಟ್ಟಿದ್ರ ಬಾಗ್ಲು ತಟ್ಟಿದ್ರೆ ಬರ್ಲಿಲ್ವಲ್ಲ?
ನಿಮ್ಮನ್ನ ನೋಡ್ಲಕ್ಕಂತ ಇಲ್ಲಿ ಪಾತ್ರ.
ಏನವ ಅದು? ಬೋಬೋ ಕೊಚ್ಚ ಮಾಡ್ತದೆ, ಹೋಗ್ಬಾರ್ದು.
ಏನಿಲ್ಲ, ಇಷ್ಟು ಸರ್ಪ್ರೈಸ್ ಆಗಿ ಬಂದಿದ್ದೀರ ನೀವು.
ಓ ಬಾ ಬಾಬಾ, ಓದ್ತದ್ ಬಾ.
ನಮ್ಮ ಹುಡುಗ ಅಲ್ಲ ಕಣೋ, ಸರ್ಪ್ರೈಸ್ ಆಗಿ ಬಂದಿದ್ದಿ. ಇದಕ್ಕೆ ಇದಕ್ಕೆ.
ಓಡ್ತಾ. ಸೊ ನೋಡಿದ್ರಲ್ವ ನಾವು ಕೊಟ್ಟಿದ್ದ ಸರ್ಪ್ರೈಸ್ಗೆ ಎಷ್ಟೊಂದು ಖುಷಿ ಪಟ್ರು ಅಂತ ಹೇಳಿ. ಇನ್ನು ನಮ್ಮ ಮಾಮ ಅತ್ತೆ ಯಾರೂ ಇರಲಿಲ್ಲ, ಅವ್ರಿಗೂ ಕೂಡ ನಾವು ಅಲ್ಲಿಗೆ ಹೋದ್ಮೇಲೆ ವೀಡಿಯೋ ಕಾಲ್ ಮಾಡಿ ಮಾತಾಡಿದ್ವಿ. ಅವಾಗ ಅವರು ಅರ್ಧ ಕೆಲಸ ಬಿಟ್ಟು ಮನೆಗೆ ಬಂದು ತುಂಬಾ ಖುಷಿ ಪಟ್ರು. ಸೊ ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಹೋಪ್ ನಿಮ್ಗೆ ಎಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Till then take care, bye.